ಮಳೆಗಾಲದಲ್ಲಿ ಸೋಂಬೇರಿ ಟುನಿಯ ಮನೆ. ಪಕ್ಷಿಗಳು ಬಾಳ್ತಾ ಇದ್ದ ಊರಿನಲ್ಲಿ ಎಲ್ಲ ಪಕ್ಷಿಗಳು ಅವ್ರವ್ರ ಕೆಲಸಗಳನ್ನ ಮಾಡ್ಕೊಳ್ತಿದ್ರು. ಆದ್ರೆ ಆ ಪಕ್ಷಿಗಳ ಗುಂಪಿನಲ್ಲಿರುವ tuni gubbacci ಮಾತ್ರ ತುಂಬಾನೇ ಸೋಮಾರಿಯಾಗಿದ್ಲು. ಯಾವಾಗ್ಲೂ ಯಾವುದೇ ಕೆಲಸನೂ ಮಾಡ್ತಾ ಇರ್ಲಿಲ್ಲ. ಯಾವ ಕೆಲಸ ಇದ್ರೂ ಆಮೇಲೆ ಮಾಡ್ಕೊಳ್ಬೋದು ಅಂತ ಅಂದ್ಕೊಳ್ಳೋಳು. ಅವಳ ಮನೆ ಪರಿಸ್ಥಿತಿನೂ ಸರಿಯಿಲ್ಲ. ಅದ್ರ ಬಗ್ಗೆ ಅವಳು ಯಾವಾಗ್ಲೂ ಯೋಚನೆ ಮಾಡೋದೇ ಇಲ್ಲ. ಅವಳ ಮಗಳಾದ ಬುಜ್ಜಿ ಗುಬ್ಬಚ್ಚಿನೇ ಮನೇಲಿದ್ದ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಟುನಿಯ ಮನೆ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಮಳೆ ಬಂದ್ರೆ ನೀರೆಲ್ಲ ಮನೆಯೊಳಗಡೆನೇ ಇರುತ್ತೆ. ಆದ್ರೆ ಮಳೆಗಾಲ ಬರ್ತಾ ಇದ್ರು ಕೂಡ ಅವಳು ಅದ್ರ ಬಗ್ಗೆ ಏನೂ ಯೋಚನೆ ಮಾಡ್ಲಿಲ್ಲ. ಮನೆ ಸರಿ ಮಾಡ್ಕೊಳ್ಬೇಕು ಅಂತ ಕೂಡ ಅಂದ್ಕೊಳ್ಳಿಲ್ಲ. ಆದ್ರೆ ಉಳಿದ ಪಕ್ಷಿಗಳು ಎಲ್ರೂ ಕೂಡ ಅವ್ರವರ ಮನೆಗಳನ್ನ ಸರಿ ಮಾಡ್ಕೊಳ್ತಿದ್ರು. ಛೇ, ಬೆಳಿಗ್ಗೆನೆ ಎದ್ದೇಳ್ಬೇಕು, ಮನೆ ಕೆಲ್ಸ ಮಾಡ್ಬೇಕು, ಸ್ವಲ್ಪ ಹೊತ್ತು ನಿದ್ರೆ ಮಾಡ್ಬೇಕು ಅಂತ ಇದ್ರೂ ಕೂಡ ಮನೆ ಕೆಲ್ಸ ಎಲ್ಲ ಯಾರು ಮಾಡ್ತಾರೆ? ಎದ್ದೇಳಲೇಬೇಕು, ಅಡಿಗೆ ಮಾಡ್ಲೇಬೇಕು, ಸಾರು ಮಾಡ್ಲಿಲ್ಲ ಅಂದ್ರೂ ಅನ್ನನಾದ್ರೂ ಮಾಡ್ಬೇಕು ಹಾಗಂತ ಅಂದ್ಕೊಂಡು tuni gubbacci ಹೊರಗಡೆ ಬಂದಾಗ ಅವಳ ಎದುರು ಮನೆಯಲ್ಲಿರುವ ಚಿಚುಕಾಗೆ ಅವಳ ಮನೇನ ಸರಿ ಮಾಡ್ಕೊಳ್ತಾ ಇದ್ಲು. ಅದನ್ನ ನೋಡಿ tuni gubbacci ಆಶ್ಚರ್ಯದಿಂದ, ಏನ್ ಚಿಚು, ಮನೆ ಮೇಲೆ ಕೂತ್ಕೊಂಡು ಏನ್ ಮಾಡ್ತಿದ್ಯಾ? ಮನೇನ ಸರಿ ಮಾಡ್ಕೊಳ್ತಾ ಇದ್ದೀನಿ. ಓ ಹೌದಾ, ಯಾಕೆ ಮನೆ ಸರಿ ಇಲ್ವಾ? ಇಲ್ಲ, ಸರಿ ಇದೆಯೋ ಇಲ್ವೋ ನೋಡ್ಕೊಳ್ತಿದ್ದೀನಿ. ಹೌದು, ನೀ ನಿನ್ ಮನೆನ ನೋಡ್ಕೊಳಲ್ವಾ? ನನ್ ಮನೆಗೆ ಏನಾಗಿದೆ? ನನ್ ಮನೆ ಚೆನ್ನಾಗಿದೆ ತಾನೆ? ಅಲ್ಲ, ಮುಂದೆ ಬರೋದು ಮಳೆಗಾಲ ಅಲ್ವಾ? ಓ, ಅದಕ್ಕೆ ನಾನು ನಿನ್ ಮನೆ ಮೇಲೆ ಕೂತ್ಕೊಂಡಿದ್ದಿದ್ದು. ನಾನ್ ಮಾತ್ರ ಅಲ್ಲ, ಇಲ್ಲಿರೋ ಎಲ್ಲ ಪಕ್ಷಿಗಳು ಮನೆನ ಸರಿ ಮಾಡ್ಕೊಳ್ತಿದ್ದಾರೆ. ಆದ್ರೆ ನನಗಿವಾಗ ಅಷ್ಟು ಟೈಮ್ ಇಲ್ಲ ಚಿಚ್ಚೋ. ಹಾಗಂತ ಹೇಳಿ tuni gubbacci ಅವಳ ಮನೆಯೊಳಗಡೆ ಹೋದ್ಲು. ಟುನಿ ಅಲ್ಲಿಂದ ಹೋದ್ಮೇಲೆ ಚಿಚು ಅವಳ ಮನ್ಸಲ್ಲಿ, ಏನೋ ಈ ಟುನಿ, ಇವಳಿಗೆ ಯಾಕಿಷ್ಟು ಸೋಮಾರಿತನೋನೋ, ಮುಂದೆ ಬರೋದು ಮಳೆಗಾಲ ಅಂತ ಹೇಳ್ತಾ ಇದ್ದೀನಿ, ಮನೆ ಸರಿ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂತಿದ್ದಾಳೆ. ಪಾಪ, ಈ ಮನೇಲಿ ಬುಜ್ಜಿನೂ ಇದ್ದಾಳೆ. ಅವಳ ಮಗಳಿಗೋಸ್ಕರನಾದ್ರೂ ಯೋಚನೆ ಮಾಡಿ ಅವಳ ಮನೆನ ಸರಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು ಹಾಗಂತ ಅಂದ್ಕೊಂಡು ಚಿಚು ಅವಳ ಕೆಲ್ಸನ ಮಾಡಕ್ಕೆ ಶುರು ಮಾಡಿದ್ಲು. ಈ ಕಡೆ ಟುನಿ ಮಾತ್ರ ಯಾವುದೇ ಚಿಂತೆನೂ ಇಲ್ಲದೆ ಇದ್ಲು. ಏನೋ ಇವರಿಗೆಲ್ಲ ಭಯ ಜಾಸ್ತಿ ಆಗಿದೆ ಅಂತ ಕಾಣಿಸ್ತಾ ಇದೆ, ಅದಕ್ಕೆ ಇಷ್ಟು ಬೇಗ ಮನೆನೆಲ್ಲ ಸರಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಮಳೆಗಾಲನೂ ಬಂದಿಲ್ಲ, ಅಷ್ಟು ಬೇಗ ಇದೆಲ್ಲ ಮಾಡ್ಬೇಕಾ? ಮಳೆ ಬಂದ್ರು ಕಡಿಮೆ ತಾನೇ ಬರೋದು, ಆವಾಗ ನೋಡ್ಕೊಳ್ಬೋದಲ್ವಾ? ಹಾಗಂತ ಅಂದ್ಕೊಂಡು ಅವಳು ಯಾವುದೇ ಕೆಲಸನೂ ಮಾಡದೆ ಸುಮ್ಮನೆ ಕೂತ್ಕೊಂಡಿದ್ಲು. ಆವಾಗ್ಲೇ ಬುಜ್ಜಿ ಗುಬ್ಬಚ್ಚಿ ಅವಳಮ್ಮನ ಹತ್ರ ಬಂದು, ಅಮ್ಮ ಅಮ್ಮ, ಮಳೆಗಾಲಕ್ಕೋಸ್ಕರ ಎಲ್ರೂ ಅವ್ರವ್ರ ಮನೇನ ಸರಿ ಮಾಡ್ಕೊಳ್ತಾ ಇದ್ದಾರೆ ಅಮ್ಮ. ಹಾ, ನಾನು ನೋಡ್ದೆ ಬುಜ್ಜಿ. ಹಾಗಾದ್ರೆ ನಾವು ಕೂಡ ನಮ್ಮ ಮನೇನ ಸರಿ ಮಾಡ್ಕೊಳ್ಬೋದಲ್ಲ, ಇವಾಗ ಯಾಕೆ? ಮಳೆಗಾಲ ಇನ್ನೂ ಶುರು ಆಗಿಲ್ಲ, ಬೇಸಿಗೆ ಕಾಲ ತಾನೇ. ಮಳೆಗಾಲ ಶುರುವಾದ್ರೂ ಕೂಡ ತೆಗ್ದ ತಕ್ಷಣ ಮಳೆ ಜೋರಾಗಿ ಬರಲ್ಲ. ಮಳೆ ಮೆಲ್ಲೆ ಬರುವಾಗ ಆವಾಗ ಮನೆನ ಸರಿ ಮಾಡ್ಕೊಳ್ಬೋದು. ಹಾಗಂತೀಯಮ್ಮ? ಆದ್ರೆ ಮೊದಲೇ ಸರಿ ಮಾಡ್ಕೊಳ್ಳೋದು ಒಳ್ಳೇದು ತಾನೇ ಅಮ್ಮ?
ಅದೆಲ್ಲ ಏನು ಬೇಡ ಬುಜ್ಜಿ, ಸುಮ್ನಿರೋ. ಹಾಗೆ ಬುಜ್ಜಿ ಎಷ್ಟೇ ಹೇಳಿದ್ರು ಟುನಿ ಅವಳ ಮಾತು ಕೇಳಲೇ ಇಲ್ಲ, ಸುಮ್ಮನೆ ಇದ್ಬಿಟ್ಲು. ಮನೇನ ಸರಿ ಮಾಡ್ಕೊಳ್ಳೋ ಇಲ್ಲ. ಹೀಗಿರುವಾಗ ದಿನಗಳು ಹೋಗ್ತಾ ಇತ್ತು. ಮಳೆಗಾಲನೂ ಶುರುವಾಯಿತು. ಮಳೆಗಾಲ ಶುರುವಾದ ತಕ್ಷಣನೇ ಜೋರಾಗಿ ಮಳೆ ಸುರಿತಾ ಇತ್ತು. ಆದ್ರಿಂದ tuni gubbacciಯ ಮನೆಯಲ್ಲಿ ಎಲ್ಲ ಕಡೆನೂ ನೀರು ಬೀಳ್ತಾ ಇತ್ತು. ಏನಿದು, ಮಳೆಗಾಲ ಶುರುವಾದ ತಕ್ಷಣ ಹೀಗೆ ಮಳೆ ಹೊಡಿತಾ ಇದೆ? ಅಯ್ಯೋ, ಮನೆನ ಸರಿ ಮಾಡ್ಕೊಳ್ಳೋ ಇಲ್ಲ. ಮಳೆ ನೀರು ಬೀಳೋ ಜಾಗದಲ್ಲಿ ಏನಾದರೂ ಪಾತ್ರೆಗಳನ್ನ ಇಡ್ಲೇಬೇಕು. ಇಲ್ಲ ಅಂದ್ರೆ ಖಂಡಿತ ಈ ಮನೆಯೊಳಗಡೆ ಇರೋದು ತುಂಬಾನೇ ಕಷ್ಟ ಆಗುತ್ತೆ. ಹಾಗಂತ ಅಂದ್ಕೊಂಡು tuni gubbacci ಮಳೆ ನೀರು ಬೀಳುವ ಜಾಗದಲ್ಲೆಲ್ಲ ಒಂದೊಂದು ಪಾತ್ರೆಗಳನ್ನ ಇಡ್ತಾ ಇದ್ಲು. ಬುಜ್ಜಿಗುಬ್ಬಚ್ಚಿ ಅವಳ ಮನೆ ಪರಿಸ್ಥಿತಿ ನೋಡಿ ಬೇಜಾರು ಮಾಡ್ಕೊಳ್ತಾ ಇದ್ಲು. ನೋಡಿದ್ಯಾ ಅಮ್ಮ, ಮೊದ್ಲೇ ಮನೆನ ಸರಿ ಮಾಡ್ಕೊಂಡಿದ್ದಿದ್ರೆ ಇವಾಗ ಈ ಅವಸ್ಥೆ ಇಲ್ಲ ತಾನೇ? ಹಾ ಸರಿ ಸರಿ ಬಿಡು, ಹೋಗಿ ಎಲ್ಲ ಕಡೆನೂ ಪಾತ್ರೆ ಇಡು. ಎಷ್ಟ್ ಜಾಗದಲ್ಲಂತ ಪಾತ್ರೆ ಇಡ್ಬೇಕಮ್ಮ, ಮನೆ ಇಡೀ ನೀರ್ ಬೀಳ್ತಾ ಇದೆ. ಇವಾಗ ಅದಕ್ಕೆ ಏನ್ ಮಾಡೋಕ್ಕಾಗುತ್ತೆ ಬುಜ್ಜಿ? ಮಳೆ ಏನೋ ತುಂಬ ಹೊತ್ತು ಬರ್ತಾ ಇರುತ್ತೆ, ನಿಂತ್ಬಿಡುತ್ತೆ ಬಿಡು. ಇಲ್ಲ ಅಮ್ಮ, ಹಾಗೇನೆ ಮೊದಲು ಹೇಳ್ದೆ, ಈ ಮಳೆನ ನೋಡಿದ್ರೆ ನಿಲ್ಲೋ ಥರ ಕಾಣಿಸ್ತಿಲ್ಲ. ಸರಿ ಸರಿ, ಮಳೆ ನೀರು ಮನೆಯೊಳಗಡೆ ಬರ್ತಾ ಇದೆ, ತುಂಬಾನೇ ತಂಪಾಗಿದೆ, ನಾನು ಹೋಗಿ ಸ್ವಲ್ಪ ನಿದ್ರೆ ಮಾಡ್ತೀನಿ. ಹಾಗಂತ ಹೇಳಿ tuni gubbacci ಹೋಗಿ ಮಲ್ಕೊಂಡ್ಲು. ಆದ್ರೆ ಅದನ್ನ ನೋಡಿದ ಬುಜ್ಜಿಗೆ ಮಾತ್ರ ತುಂಬಾನೂ ಕೋಪ ಬರ್ತಾ ಇತ್ತು. ಏನೋ ಅಮ್ಮನ ಹತ್ರ ಮೊದಲೇ ಮನೇನ ಸರಿ ಮಾಡಿ ಕೇಳಿದೆ, ಸೋಮಾರಿತನದಿಂದ ಸರಿ ಮಾಡ್ಲಿಲ್ಲ. ಇವಾಗ ನೋಡಿದ್ರೆ ಪುನಃ ಹೋಗಿ ಮಲ್ಕೊಂಡಿದ್ದಾರೆ. ಮನೆಯೊಳಗಡೆ ನೀರು ಬೀಳ್ತಾನೆ ಇದ್ರೆ ಮನೆ ಏನಾಗುತ್ತೋ ಗೊತ್ತಾಗ್ತಿಲ್ಲ ಹಾಗಂತ ಅನ್ಕೊಳ್ತಾ ಇದ್ಲು ಬುಜ್ಜಿ. ಮಳೆ ತುಂಬಾನು ಜೋರಾಗ್ತಾ ಇತ್ತು. ಆದ್ರಿಂದ ಮನೆಯಲ್ಲಿ ಎಲ್ಲ ಕಡೆನೂ ನೀರು ಬೀಳ್ತಾನೆ ಇತ್ತು. ಈ ಕಡೆ tuni gubbacci ಮಲಗಿದ್ದ ಜಾಗದಲ್ಲೂ ಕೂಡ ಮಳೆ ನೀರು ಬೀಳ್ತಾ ಇದ್ದಿದ್ರಿಂದ ಅವಳಿಂದ ಅಲ್ಲಿ ನಿದ್ರೆ ಮಾಡೋಕ್ಕೂ ಆಗ್ಲಿಲ್ಲ. ಅರೆ ಏನಿದು, ನಾನು ಮಲಗಿರೋ ಜಾಗದಲ್ಲೂ ಕೂಡ ನೀರು ಬೀಳ್ತಾ ಇದೆ. ಅರೆ ಮನೆಯಲ್ಲೂ ಕೂಡ ಎಲ್ಲ ಕಡೆನೂ ನೀರೇ ಇದೆ. ಅಯ್ಯೋ ದೇವ್ರೆ, ಇವಾಗ ಏನ್ ಮಾಡೋದು ಹಾಗಂತ ಅನ್ಕೊಂಡು ಟುನಿ ಎದ್ಲು. ಆವಾಗ ಬುಜ್ಜಿಗುಬ್ಬಚ್ಚಿ ಮನೆಯೊಳಗಡೆ ಇದ್ದ ನೀರನ್ನ ತಗೊಂಡು ಹೋಗಿ ಹೊರಗಡೆ ಉಯ್ತಾ ಇದ್ಲು. ಟುನಿನೂ ಎದ್ದು ಬಂದು ಮನೇಲಿದ್ದ ನೀರನ್ನೆಲ್ಲ ಹೊರಗಡೆ ಉಯ್ತಾ ಇದ್ಲು. ಅಷ್ಟ್ ಬೇಗ ಇಷ್ಟ್ ನೀರ್ ಬಂದ್ಬಿಡ್ತಾ? ಮತ್ತೆ ನೀರು ಬೀಳ್ತಾನೆ ಇದೆ ಅಮ್ಮ. ಅಯ್ಯೋ ಇವಾಗ ಏನ್ ಮಾಡೋದು, ಮನೆಯಲ್ಲಿ ಈ ರೀತಿ ನೀರಿದ್ರೆ ನಮ್ಮಿಂದ ಮಲ್ಗಕ್ಕೂ ಕೂಡ ಆಗಲ್ಲ ಅಲ್ವಾ? ಅದಕ್ಕೆ ಅಮ್ಮ ನಾನು ನೀರನ್ನೆಲ್ಲ ತೆಗೆದು ಹೊರಗಡೆ ಹಾಕ್ತಾ ಇರೋದು. ಅದಕ್ಕೆ ಅಂತ ಈ ರೀತಿ ಹೊರಗಡೆ ಹಾಕ್ತಾನೆ ಇರಕ್ಕಾಗಲ್ಲ ಅಲ್ವಾ ಬುಜ್ಜಿ, ನೀನಿರು. ಹೊರಗಡೆ ಮಳೆ ಸ್ವಲ್ಪನೂ ಬಿಡದೆ ಹೊಡಿತಾನೆ ಇತ್ತು. ಮನೆಯೊಳಗಡೆ ನೀರು ಕೂಡ ಹೆಚ್ಚಾಗ್ತಾನೆ ಇತ್ತು. ಬುಜ್ಜಿ ಅದನ್ನ ನೋಡಿ ತುಂಬಾನು ಹೆದರ್ತಾ ಇದ್ಲು. tuni gubbacciಗೂ ಏನ್ ಮಾಡ್ದು ಅನ್ನೋದು ಅರ್ಥನೇ ಆಗ್ಲಿಲ್ಲ. ಇದೆಲ್ಲ ಚಿಚು ಅವಳ ಮನೆಯಲ್ಲಿ ಕೂತ್ಕೊಂಡು ನೋಡ್ತಾನೆ ಇದ್ಲು.
ಅರೆ, ಟುನಿ ಮನೆಯಲ್ಲಿ ಇಷ್ಟು ನೀರಿದೆ. ನಾನು ಅವತ್ತೇ ಅವಳತ್ರ ಹೇಳಿದೆ ಮನೆನ ಸರಿ ಮಾಡ್ಕೋ ಅಂತ. ಆದ್ರೆ ಅವಳು ಮಾಡ್ಕೊಂಡ್ರೆ ತಾನೇ ನನ್ನ ಮಾತು ಎಲ್ಲಿ ಕೇಳಿದ್ಲು. ಪಾಪ ಅವರಿಬ್ರು ಹೇಗಿದ್ದಾರೆ ಏನೋ, ಒಂದ್ಸಲ ನೋಡ್ಬಿಟ್ಟು ಬರ್ತೀನಿ ಹಾಗಂತ ಅಂದ್ಕೊಂಡು ಚಿಚುಕಾಗಿ tuni gubbacci ಯ ಮನೆಗೆ ಹೋದ್ಲು. ಅವರ ಮನೆಯಿಡೀ ತುಂಬಾನೂ ನೀರಿತ್ತು. ಆ ಪರಿಸ್ಥಿತಿನ ನೋಡಿ ತುಂಬಾನೇ ಬೇಜಾರಾಯಿತು ಚಿಚುಗೆ. ಅವ್ರಿಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ಅವಳಿಗೆ ಅನಿಸ್ತು. ಏನ್ ಟುನಿ ಇದು, ಮನೆ ಇಡೀ ಇಷ್ಟು ನೀರಿದೆ? ಹೌದು ಚಿಚು, ಮನೆ ಇಡೀ ನೀರಿದೆ, ಮಲ್ಗಕ್ಕೂ ಕೂಡ ಎಲ್ಲೋ ಜಾಗನೇ ಇಲ್ಲ. ಅಯ್ಯೋ ದೇವ್ರೆ, ಪಾಪ ಬುಜ್ಜಿ, ಅವಳಿಗೂ ತೊಂದರೆ ಆಗ್ಬೋದೇನೋ. ಇವಾಗ ಏನ್ ಮಾಡೋದು ಗೊತ್ತಿಲ್ಲ. ಮಳೆಗಾಲ ಶುರುವಾದ ತಕ್ಷಣ ಇಷ್ಟು ಮಳೆ ಬರುತ್ತಾ? ಮತ್ತೆ ಯಾವಾಗ ಎಷ್ಟು ಮಳೆ ಬರುತ್ತೆ ಅಂತ ನಮ್ಮಿಂದ ಹೇಳಕ್ಕಾಗುತ್ತಾ? ನಾವು ಅಂದ್ಕೊಂಡ ಹಾಗೆ ನಡೆಯಲ್ಲ ಅಲ್ವಾ? ಸರಿ ಬನ್ನಿ, ನಮ್ಮ ಮನೆಗೆ ಹೋಗೋಣ. ಇಲ್ಲ ಪರವಾಗಿಲ್ಲ ಚಿಚ್ಚು, ನಾವು ಇಲ್ಲೇ ಇರ್ತೀವಿ. ಟುನಿ, ಇವಾಗ್ಲಾದ್ರೂ ನನ್ನ ಮಾತು ಕೇಳೋ. ಮಳೆ ನೀರಲ್ಲಿ ನೀನಿರೋದು ಕಷ್ಟ ಇಲ್ಲ, ಬುಜ್ಜಿ ಕಷ್ಟ ಆಗಲ್ವಾ? ಹಾಗಂತ ಚಿಚುಕಾಗಿ ಸ್ವಲ್ಪ ಕೋಪದಿಂದ ಹೇಳಿದಾಗ ಟುನಿನೂ ಸರಿ ಅಂತ ಹೇಳಿ ಚಿಚು ಮನೆಗೆ ಹೋದ್ಲು. ಅವರು ಅಲ್ಲೇ ಇದ್ರು. ಮಳೆ ಮಾತ್ರ ಸ್ವಲ್ಪ ಕೂಡ ಕಡಿಮೆ ಆಗ್ಲೇ ಇಲ್ಲ. ನೋಡಿದ್ಯಾ ಟುನಿ, ನಾನು ಹೇಳಿದಾಗ ನನ್ನ ಮಾತು ಕೇಳಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಲ್ವಾ? ನಿಜಾನೇ ಚಿಚು, ಆದ್ರೆ ಹೀಗ್ ಮಳೆ ಬರುತ್ತೆ ಅಂತ ನಾನೇನು ಕನಸ್ಕಣ್ಣ. ಸರಿ ಸರಿ, ನೀವಿಬ್ರು ಬೆಳಿಗ್ಗಿಂದ ತುಂಬಾನೇ ಕಷ್ಟಪಟ್ಟಿದ್ದೀರಾ, ಸ್ವಲ್ಪ ಹೊತ್ತು ಹೋಗಿ ವಿಶ್ರಾಂತಿ ತಗೊಳ್ಳಿ. ಹಾಗೆ ಆ ದಿನ ಇಡೀ ಅವ್ರ ಚಿಚು ಮನೆಯಲ್ಲೇ ಇದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗಾಯಿತು. ಚಿಚು ಮನೆಗೆ ಮಹಿ ಹದ್ದು ಬಂತು. ಅರೇ ಟುನಿ, ನೀನು ಚಿಚು ಮನೆಯಲ್ಲೇ ಇದೀಯಾ? ಆ ಹೌದು ಮಹಿ, ಅವ್ರ ಮನೆಯಲ್ಲೆಲ್ಲ ನೀರಿದೆ. ಆ ನೋಡ್ದೆ ಚಿಚು, ಟುನಿ ಏನ್ ಮಾಡ್ತಾ ಇದ್ದಾಳೆ ಅಂತ ಮನೆಗೆ ಹೋಗಿ ನೋಡಿದ್ರೆ ಮನೆಯಲ್ಲೆಲ್ಲ ನೀರಿತ್ತು. ಅದಕ್ಕೆ ಎಲ್ಲಿ ಹೋದ್ಲಪ್ಪ ಅಂತ ನೋಡಿದ್ರೆ ನಿನ್ ಮನೇಲೇ ಇದ್ದಾಳೆ. ಸರಿ ಟುನಿ ಬಾ, ಇವತ್ತು ನೀನು ಬುಜ್ಜಿ ಇಬ್ರು ನನ್ನ ಮನೆಯಲ್ಲೇ ಇರ್ಬೋದು. ಯಾಕೆ ಮಹಿ, ಪರವಾಗಿಲ್ಲ, ಇಲ್ಲೇ ಇರ್ಲಿ. ಪರವಾಗಿಲ್ಲ ಚಿಚು, ಇವತ್ತು ನಾವು ಮಹಿ ಮನೆಯಲ್ಲೇ ಇರ್ತೀವಿ, ನಿನಗೆ ಯಾಕಿಷ್ಟು ಕಷ್ಟ? ಅರೆ ಇದ್ರಲ್ಲಿ ಏನು ಕಷ್ಟ ಇದೆ, ಆದ್ರೆ ನಿನಗೆ ಹೋಗ್ಬೇಕು ಅಂತ ಅನ್ಸಿದ್ರೆ ನೀನು ಹೋಗ್ಬೋದು, ನಾನೇನು ಹೇಳಲ್ಲ ಹಾಗಂತ ಚಿಚು ಹೇಳಿದ್ರಿಂದ ಆ ದಿನ ಟುನಿ ಹಾಗೂ ಬುಜ್ಜಿ ಇಬ್ರು ಮಹಿ ಹದ್ದಿನ ಮನೆಗೋಗಿ ಚೆನ್ನಾಗಿ ಇದ್ರು. ಬುಜ್ಜಿ, ಈ ಮನೆನೋ ನಿನ್ ಮನೇನೇ, ನಿನಗೇನ್ ಬೇಕಾದ್ರೂ ಸರಿ ನನ್ನ ಹತ್ರ ಕೇಳೋ. ಆ ಸರಿ ಅತ್ತೆ. ಏನೋ ನಾನು ಮನೆನ ಸರಿ ಮಾಡ್ಕೊಂಡಿದ್ದಿದ್ರೆ ಈ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಟುನಿ, ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪಾಗಿ ಅಂದ್ಕೊಳ್ಬೇಡ, ಸ್ವಲ್ಪ ಸೋಮಾರಿತನನ ಬಿಡು. ನಿನ್ ಮಗಳು ನಿನ್ನ ನಂಬ್ಕೊಂಡು ತಾನೇ ನಿನ್ ಜೊತೆ ಇರೋದು. ಇವತ್ತು ನಿನ್ನಿಂದ ನೋಡು ಅವಳು ಕೂಡ ಕಷ್ಟಪಡ್ತಾ ಇದ್ದಾಳೆ. ಹೌದು, ನನ್ನ ಮಗಳಿಗೋಸ್ಕರನಾದ್ರೂ ನಾನು ಬದಲಾಗ್ಬೇಕು ಹಾಗಂತ ಮಹಿ ಹತ್ರ ಹೇಳಿದ್ಲು ಟುನಿ. ಅವಳು ಮಾಡಿದ ತಪ್ಪು ಎಲ್ಲಾನೋ ತಿಳ್ಕೊಂಡು ತುಂಬಾನೂ ಬೇಜಾರು ಮಾಡ್ಕೊಳ್ತಿದ್ಲು. ಇನ್ಮುಂದೆ ಹೀಗೆ ನಡೆಯಕ್ಕೆ ಬಿಡಲ್ಲ ಮಹಿ, ಮಳೆ ಬಿಟ್ಟ ತಕ್ಷಣ ಮನೆನ ಸರಿ ಮಾಡ್ಕೊಳ್ತೀನಿ. ಈಗ ಹೇಳಿದೆ ಅಲ್ಲ, ಇದು ಒಳ್ಳೆ ವಿಷಯ. ಮಳೆ ಬಿಟ್ಟ ತಕ್ಷಣ ಬೇಗನೆ ಮನೆನ ಸರಿ ಮಾಡ್ಕೊ. ನೀವೆಲ್ರೂ ನಮಗೆ ತುಂಬಾ ಸಹಾಯ ಮಾಡ್ತಿದ್ದೀರಾ. ಇದ್ರಲ್ಲಿ ಏನಿದೆ ಟೋನಿ, ಎಲ್ರೂ ಅಕ್ಕದ ಪಕ್ಕದ ಮನೆಯಲ್ಲಿರೋದು ಇದಕ್ಕೋಸ್ಕರ ತಾನೆ.
ಹಾಗೆ ಆ ದಿನಾನೂ ಕಳೀತು. ಮರುದಿನ ಮಳೆ ಸ್ವಲ್ಪ ಕಡಿಮೆ ಆಯ್ತು. ಆದ್ರಿಂದ ಬೆಳಗ್ಗೆನೆ tuni gubbacci ಅವಳ ಮನೆನ ಸರಿ ಮಾಡುವ ಕೆಲ್ಸನ ಮಾಡ್ತಾ ಇದ್ಲು. ಆವಾಗ್ಲೇ ಬುಜ್ಜಿ ಗುಬ್ಬಚ್ಚಿ ಅಲ್ಲಿಗೆ ಬಂದ್ಲು. ಅಮ್ಮ, ನೀನ್ ಮಾತ್ರ ಯಾಕಮ್ಮ ಕೆಲ್ಸ ಮಾಡ್ತಾ ಇದೀಯಾ? ನಾನು ಕೂಡ ಕೆಲ್ಸ ಮಾಡ್ತೀನಮ್ಮ. ನೀನ್ ಯಾಕೆ ಬುಜ್ಜಿ, ನೀನ್ ಹೋಗಿ ಕೂತ್ಕೋ ಹೋಗು. ಎಲ್ಲಮ್ಮ, ಮಳೆ ಬರೋಷ್ಟ್ರಲ್ಲಿ ನಾವಿಬ್ರು ಸೇರಿ ಬೇಗ ಮನೆನ ಸರಿ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಕಷ್ಟ. ಸರಿ ಸರಿ ಬಾ, ಇಬ್ರು ಸೇರಿ ಮನೇನ ಸರಿ ಮಾಡ್ಕೊಳ್ಳೋಣ. ಹಾಗೆ ಬುಜ್ಜಿ ಹಾಗೂ ಟುನಿ ಇಬ್ರು ಸೇರಿ ಮನೇನ ಸರಿ ಮಾಡ್ಕೊಳ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಚಿಚುಕಾಗಿ ಹಾಗೂ ಮಹಿ ಹದ್ದು ಇಬ್ರು ಬಂದು ಅವ್ರು ಮಾಡೋ ಕೆಲ್ಸನ ನೋಡಿ ತುಂಬಾನು ಸಂತೋಷಪಟ್ರು. ಟುನಿ, ನೋಡ್ಕೊಂಡು ನೋಡ್ಕೊಂಡು ಜೋಪಾನವಾಗಿ ಕೆಲಸ ಮಾಡು. ಆ ಚಿಚು, ಈ ಸಲ ನಾನು ಎಲ್ಲ ಕೆಲ್ಸನೂ ಸರಿಯಾಗಿ ಮಾಡ್ಕೊಳ್ತೀನಿ. ಆ ಹೌದತ್ತೆ, ಈ ಸಲ ಅಮ್ಮ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವಳ ಸೋಮಾರಿತನ ಎಲ್ಲ ಹೋಗ್ಬಿಟ್ಟಿದೆ ಅಲ್ವಾ? ಹಾಗಂತ ಚಿಚುಕಾಗಿ ಹೇಳಿದಕ್ಕೆ ಎಲ್ರೂ ನಗಾಡಿದ್ರು. ಮನೇನ ಬೇಗನೆ ಸರಿ ಮಾಡ್ಕೊಂಡ್ರು. tuni gubbacci ಹತ್ರ ಸುಮಾರು ಕೋಳಿಗಳು ಇತ್ತು. ಆ ಕೋಳಿಗಳನ್ನ ಮಾರ್ಕೊಂಡು ಅವಳು ವ್ಯಾಪಾರ ಮಾಡ್ತಾ ಇದ್ಲು. ಅವ್ರ ಮನೆಯಲ್ಲಿ ಯಾವಾಗ್ಲಾದ್ರೂ ಚಿಕನ್ ಸಾರು ಮಾಡ್ಬೇಕು ಅಂದ್ರೆ ಆ ಕೋಳಿಗಳನ್ನೇ ಅವರು ಉಪಯೋಗ ಮಾಡ್ಕೊಳ್ತಿದ್ರು. ಟುನಿ ಹಾಗೂ ಬುಜ್ಜಿ ಇಬ್ರು ಆ ಕೋಳಿಗಳನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು. ಅದ್ ಮಾತ್ರ ಅಲ್ಲ, ಟುನಿ ಕೋಳಿ ಸಾರು ತುಂಬಾ ಚೆನ್ನಾಗಿ ಮಾಡ್ತಿದ್ಲು. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಮಳೆ ಜಾಸ್ತಿ ಅನ್ನೋದ್ರಿಂದ ಚಳಿನೂ ಜಾಸ್ತಿ ಇತ್ತು. ಪಕ್ಷಿಗಳು ಎಲ್ರಿಗೂ ಕೂಡ ಜ್ವರ, ಕೆಮ್ಮು, ಶೀತ ಈ ರೀತಿ ಕಾಯಿಲೆಗಳು ಬಂತು. ಪಾಪ ಅವರೆಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ರು. ಆದ್ರೆ ಟುನಿ ಹಾಗೂ ಬುಜ್ಜಿ ಇಬ್ರಿಗೂ ಕೂಡ ಯಾವುದೇ ಕಾಯಿಲೆನೂ ಬರ್ಲೇ ಇಲ್ಲ. ಅಯ್ಯೋ ಅಮ್ಮ, ನಮ್ಮೂರಲ್ಲಿರೋ ಎಲ್ರಿಗೂ ತುಂಬಾ ಹುಷಾರಿಲ್ಲ ಅಂತೆ. ಹೌದ್ ಬುಜ್ಜಿ, ಇದು ಮಳೆಗಾಲ ಅಲ್ವಾ, ಎಲ್ರಿಗೂ ಹಾಗೇನೆ ಇರುತ್ತೆ. ಅಮ್ಮಯ್ಯ, ಹೇಗೋ ನೀನು ಒಳ್ಳೆ ಅಡಿಗೆ ಮಾಡಿಕೊಡ್ತಾ ಇದೀಯ, ಅದಕ್ಕೆ ನಮ್ಗೆ ಯಾರಿಗೂ ಏನೂ ಆಗ್ಲಿಲ್ಲ. ಅದಲ್ಲ ಬುಜ್ಜಿ, ನಮ್ಮ ಹತ್ರ ಇರೋ ಕೋಳಿಗಳಿದೆ ಅಲ್ವಾ, ಅದೇ ನಮ್ಮ ಆರೋಗ್ಯನ ಕಾಪಾಡೋದು. ಹಾಗಂತ ಇಬ್ರು ಮಾತಾಡ್ತಾ ಇದ್ರು. ಹೀಗಿರುವಾಗ ಊರಿನಲ್ಲಿರುವ ಪಕ್ಷಿಗಳಿಗೆಲ್ರಿಗೂ ಹುಷಾರಿಲ್ಲ ಅನ್ನುವ ಕಾರಣದಿಂದ ಆ ಊರಲ್ಲಿದ್ದ ಲೂಸಿ ಪಾರಿವಾಳ ಡಾಕ್ಟರ್ನ ಹೋಗಿ ನೋಡ್ತಾ ಇದ್ರು. ಹೀಗಿರುವಾಗ ಒಂದಿನ ಚಿಚು ಹಾಗೂ ಮಹಿ ಇಬ್ರು ಭೇಟಿಯಾದ್ರು. ಹಾ, ಏನ್ ಚಿಚು, ನೀನ್ ಕೂಡ ಡಾಕ್ಟರ್ನ ನೋಡಕ್ಕೆ ಬರ್ತಾ ಇದೀಯಾ? ಹೌದು ಮಹಿ, ನನಗೂ ತುಂಬಾ ಹುಷಾರಿಲ್ಲ, ಅದಕ್ಕೆ ಒಂದ್ಸಲ ಡಾಕ್ಟರ್ನ ನೋಡ್ಬಿಟ್ಟು ಹೋಗೋಣ ಅಂತ ಬಂದೆ. ಹಾ, ನನಗೂ ಈ ಶೀತ ಬಿಡ್ತಾನೆ ಇಲ್ಲ. ಹಾ, ನನಗೂ ಕೂಡ ತುಂಬಾನೇ ಶೀತ ಆಗಿದೆ, ಏನ್ ಮಾಡೋದು? ಅಚ್ ಛ್. ಸರಿ ಸರಿ ಬಾ, ಒಂದ್ಸಲ ಡಾಕ್ಟರ್ ಹತ್ರ ತೋರ್ಸೋಣ, ಅವ್ರು ಏನು ಅಂತ ಹೇಳ್ಬೋದು. ಹಾಗೆ ಅವರಿಬ್ರು ಕೂಡ ಡಾಕ್ಟರ್ನ ನೋಡಕ್ಕೆ ಹೋಗ್ತಾ ಇದ್ರು. ಆವಾಗ ಅಲ್ಲಿ ಸುಮಾರು ಜನ ಡಾಕ್ಟರ್ ಹತ್ರ ಇದ್ರು. ಅರೆ, ನಮಗ್ ಮಾತ್ರ ಅಲ್ಲ, ಊರಲ್ಲಿ ಸುಮಾರು ಜನರಿಗೆ ಶೀತ ಆಗಿದೆ. ಹೌದ್ ಮಹಿ, ನೀನ್ ಹೇಳಿದ್ ನಿಜಾನೇ. ಹಾಗೆ ಅವರಿಬ್ರು ಡಾಕ್ಟರ್ ಹತ್ರ ಹೋದ್ರು. ಅಲ್ಲಿ ಲೂಸಿ ಡಾಕ್ಟರ್ಗೂ ಕೂಡ ತುಂಬಾನೇ ಶೀತ ಆಗಿತ್ತು.
ಲೂಸಿ ಡಾಕ್ಟರ್ ಅವರಿಬ್ರಿಗೂ ಔಷಧಿ ಬರ್ದ್ಕೊಟ್ರು. ಆ ಡಾಕ್ಟರ್, ಶೀತ ಬೇಗ ಕಡಿಮೆ ಆಗುತ್ತಾ? ಆ ಕಡಿಮೆ ಆಗುತ್ತೆ, ಈ ಮಾತ್ರೆನ ಹಾಕ್ತಾ ಇರಿ. ಏನ್ ಡಾಕ್ಟರ್, ನಿಮ್ಗೂ ಕೂಡ ಶೀತ ಆಗಿದ್ಯಾ? ಒಂಥರ ಮಾತಾಡ್ತಾ ಇದ್ದೀರಾ? ಹಾ, ನನ್ಗೂ ಕೂಡ ಶೀತ ಆಗಿದೆ. ಅದೇ ಡಾಕ್ಟರ್, ನೀವು ಡಾಕ್ಟರ್ ಅಲ್ವಾ? ಡಾಕ್ಟರ್ ಆದ್ರೆ ಶೀತ ಬರಲ್ವಾ? ನಾನು ಕೂಡ ನಿಮ್ ಥರ ಮಾತ್ರೆ ಹಾಕೊಳ್ತಾ ಇದ್ದೀನಿ, ಯಾವಾಗ ಕಡಿಮೆ ಆಗುತ್ತೋ ಆವಾಗ ಕಡಿಮೆ ಆಗುತ್ತೆ. ಇಬ್ರು ಅದನ್ ಕೇಳಿ ಆಶ್ಚರ್ಯಪಟ್ರು. ಆಮೇಲೆ ಹೊರಗಡೆ ಬಂದ್ರು. ದಿನಗಳು ಹೋಗ್ತಾ ಇತ್ತು. ಆ ಮಾತ್ರೆಯಿಂದ ಯಾವುದೇ ಪ್ರಯೋಜನನೂ ಇಲ್ಲ. ಅವ್ರೆಲ್ರಿಗೂ ಶೀತ ಹಾಗೇನೇ ಇತ್ತು. ಏನ್ ಮಾಡೋದಂತಾನೂ ಅರ್ಥ ಆಗ್ಲಿಲ್ಲ. ಆದ್ರೆ ಈ ಕಡೆ tuni gubbacci ಬುಜ್ಜಿ ಗುಬ್ಬಚ್ಚಿ ಇಬ್ರು ಅಂತೂ ಯಾವುದೇ ಕಷ್ಟನಿಲ್ದೆ ಸಂತೋಷವಾಗಿ ತಿರುಗಾಡ್ತಾ ಇದ್ರು. ಅವ್ರನ್ನ ನೋಡಿ ಊರಿನವರು ಎಲ್ರೂ ಕೂಡ ಆಶ್ಚರ್ಯಪಟ್ರು. ಏನಿದು, ಟುನಿ ಬುಜ್ಜಿಗೆ ಮಾತ್ರ ಈ ಕೋಲ್ಡು ಜ್ವರ ಏನ್ ಬಂದಿಲ್ವಾ? ಇಬ್ರು ಸಂತೋಷವಾಗಿ ತಿರುಗಾಡ್ತಿದ್ದಾರೆ. ಒಂದ್ ವೇಳೆ ಇವ್ರತ್ರ ಅದಕ್ಕೆ ಏನಾದ್ರೂ ಔಷಧಿ ಇರ್ಬೋದಾ? ಹಾಗಂತ ಅಂದ್ಕೊಂಡು ಏನಾದ್ರೂ ಔಷಧಿ ಇದ್ರೆ ತಗೊಂಡ್ ಬರೋಣ ಅಂತ ಚೋಟು ಟುನಿ ಮನೆಗೆ ಹೋದ್ಲು. ಏನ್ ಚೋಟು ಈ ಕಡೆ? ಟುನಿ, ನಿಮಗೆ ಈ ಕೋಲ್ಡ್ ಜ್ವರ ಏನು ಬರಲ್ವಾ? ಏನ್ ಮಾಡ್ತಾ ಇದ್ದೀರಾ? ನಮ್ಗೆ ಇಲ್ಲಿವರೆಗೂ ಏನು ಬಂದಿಲ್ಲ ಅಲ್ವಾ? ಅದೇ ಊರಲ್ಲಿರೋ ಎಲ್ರಿಗೂ ಬರ್ತಾ ಇದೆ, ನಿಮಗ್ ಯಾಕ್ ಬರ್ತಿಲ್ಲ? ಅದು ನಮ್ಮಮ್ಮ ಮಾಡಿಕೊಡೋ ಕೋಳಿ ಸಾರು ತಿಂದ್ರೆ ಜ್ವರ ಇರ್ಲಿ, ಶೀತ ಇರ್ಲಿ, ಏನೇ ಇರ್ಲಿ, ಏನಿದ್ರೂ ಒಂದು ಕ್ಷಣದಲ್ಲಿ ಹಾರ್ ಹೋಗುತ್ತೆ. ಹೌದಾ? ಅದಕ್ಕೇನೆ ನಿಮ್ಗೆ ಏನು ಬರ್ತಾ ಇಲ್ವಾ? ಹಾಗಾದ್ರೆ ಟೋನಿ, ನನ್ಗೂ ಆ ಕೋಳಿ ಸಾರು ಮಾಡಿ ಕೊಡ್ತೀಯಾ? ನಾನ್ ಬೇಕಾದ್ರೆ ಹಣ ಕೊಡ್ತೀನಿ. ಹಾಗಂತ ಚೋಟು ಹೇಳಿದಾಗ ಟುನಿಗೆ ಏನ್ ಉತ್ತರ ಕೊಡ್ಬೇಕಂತಾನೆ ಅರ್ಥ ಆಗ್ಲಿಲ್ಲ. ಅವಳು ಸುಮ್ನೆ ಇದ್ಲು. ಆವಾಗ ಬುಜ್ಜಿಗುಬ್ಬಚ್ಚಿಗೆ ಒಂದು ಒಳ್ಳೆ ಆಲೋಚನೆ ಬಂತು. ಅತ್ತೆ, ಹೊರಗಡೆ ಮಾರೋ ಚಿಕನ್ ತಗೊಂಡ್ ಬಂದು ಸಾರು ಮಾಡಿ ತಿನ್ಬಾರ್ದು, ನಮ್ಮತ್ರ ಇರುವ ಕೋಳಿ ಹಾಕಿ ಸಾರು ಮಾಡಿ ತಿಂದ್ರೇನೆ ಸರಿಯಾಗೋದು. ಹೌದಾ? ಹಾಗಾದ್ರೆ ಸರಿ ಟುನಿ, ಸಾರು ಮಾಡೋಕೆ ಅನ್ಸಿದ್ರೆ ಹೇಳು, ಹಣ ಕೊಡ್ತೀನಿ. ಆ ಸರಿ ಚೋಟು, ನಾನ್ ಹೇಳ್ತೀನಿ ಬಿಡು. ಹಾಗೆ ಚೋಟುಗಿಳಿ ಅಲ್ಲಿಂದ ಹೋದ್ಮೇಲೆ ಬುಜ್ಜಿ ಗುಬ್ಬಚ್ಚಿ ಅವಳಿಗೆ ಬಂದ ಐಡಿಯಾನ ಅವಳ ತಾಯಿಯ ಹತ್ತಿರ ಹೇಳದ್ಲು. ಅಮ್ಮ, ನೀನ್ ಯಾಕೆ ಕೋಳಿ ಸಾರು ಮಾಡಿ ಎಲ್ರಿಗೂ ಕೊಡ್ಬಾರ್ದು? ಎಲ್ರಿಗೂ ಕೊಡ್ಬೇಕಾ? ಆ ಹೌದಮ್ಮ, ಪಾಪ ಎಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ದಾರೆ, ಎಲ್ರಿಗೂ ಹುಷಾರಿಲ್ಲ. ನೀನು ಕೋಳಿ ಸಾರು ಮಾಡಿ ಕೊಟ್ರೆ ಅದನ್ನ ಅವ್ರೆಲ್ರೂ ತಿಂದ್ರೆ ಅವ್ರಿಗೆ ಆರೋಗ್ಯ ಸರಿ ಹೋಗುತ್ತೆ. ಸುಮ್ನೆ ಕೊಡೋದ್ ಬೇಡಮ್ಮ, ನೀನ್ ವ್ಯಾಪಾರ ಮಾಡು, ನಮಗೂ ಲಾಭ ಸಿಗುತ್ತೆ, ಅವ್ರಿಗೂ ಅವ್ರ ಕಾಯಿಲೆ ಗುಣ ಆಗುತ್ತೆ. ಹಾ, ಇದು ಒಳ್ಳೆ ಐಡಿಯಾನೇ ಬುಜ್ಜಿ, ಇದನ್ನ ಮಾಡ್ಬೋದು. ಹೇಗೂ ಎಲ್ರಿಗೂ ಹುಷಾರಿಲ್ಲ ಅನ್ನೋದ್ರಿಂದ ಖಂಡಿತ ನನ್ ಹತ್ರ ಬಂದು ಎಲ್ರೂ ಆ ಕೋಳಿ ಸಾರುನ ತಗೊಳ್ತಾರೆ. ಹಾಗೆ tuni gubbacci ಕೋಳಿ ಸಾರು ವ್ಯಾಪಾರ ಮಾಡ್ಬೇಕು ಅಂತ ಮನ್ಸಲ್ಲಿ ಅಂದ್ಕೊಂಡ್ಲು. ಆಮೇಲೆ ಕೋಳಿ ಸಾರು ಮಾಡೋದ್ರ ಬಗ್ಗೆ ಅವಳು ಚೋಟು ಹತ್ರ ವಿಷಯನೂ ಹೇಳಿದ್ಲು. ಚೋಟು ಅದನ್ನ ಕೇಳಿ ತುಂಬಾನು ಖುಷಿಯಾದ್ಲು. ಈ ಕಡೆ tuni gubbacci ಕೋಳಿ ಸಾರು ಮಾಡ್ತಾ ಇದ್ಲು, ಬುಜ್ಜಿ ಗುಬ್ಬಚ್ಚಿ ಅವಳ ತಾಯಿಗೆ ಸಹಾಯ ಮಾಡ್ತಿದ್ಲು. ಅಮ್ಮ, ಕೋಳಿ ಸಾರು ಚೆನ್ನಾಗಿ ಮಾಡು, ನಾವು ತಿನ್ನಕ್ಕಲ್ಲ, ಹೊರಗಡೆ ಎಲ್ರಿಗೂ ಕೊಡ್ಬೇಕು.
ಯಾವಾಗ್ಲೂ ತರ ನಾನ್ ಚೆನ್ನಾಗಿನೇ ಮಾಡ್ತೀನಿ ಬುಜ್ಜಿ. ಹಾಗಲ್ಲಮ್ಮ, ಕೋಳಿ ಸಾರು ತಿಂದ್ರೆ ಅವ್ರ ಕಾಯಿಲೆ ವಾಸಿಯಾಗುತ್ತೆ ಅಂತ ಅನ್ಕೊಂಡಿದ್ದಾರೆ. ಆಮೇಲೆ ಆಗಿಲ್ಲ ಅಂದ್ರೆ ನಮ್ಮೇಲೆ ತಪ್ಪಾಗುತ್ತೆ. ನೀನು ಹೆದರ್ಸ್ಬೇಡ ಬುಜ್ಜಿ, ನಾನು ಯಾವಾಗ್ಲೂ ತರ ಸಾರ್ ಮಾಡ್ತೀನಿ. ಹಾಗಂತ ಹೇಳಿ ಟುನಿ ಹೋಗಿ ಕೋಳಿ ಸಾರು ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಚೋಟುಗಿಳಿ ಅಲ್ಲಿಗೆ ಬಂದ್ಲು. ಆ ವಾಸನೆಗೆನೆ ಅವಳಿಗೆ ತಿನ್ಬೇಕು ಅಂತ ಅನಿಸ್ತಿತ್ತು. ಅಬ್ಬಬ್ಬಬ್ಬ, ಇಲ್ಲಿವರೆಗೂ ಯಾವುದೇ ವಾಸನೆನೂ ಬರ್ಲಿಲ್ಲ ಟುನಿ. ಆದ್ರೆ ನೀನ್ ಮಾಡಿದ ಸಾರು ವಾಸನೆ ಮಾತ್ರ ತುಂಬಾ ಚೆನ್ನಾಗ್ ಬರ್ತಾ ಇದೆ. ಅತ್ತೆ, ನಾನ್ ಹೇಳ್ದೆ ಅಲ್ವಾ, ನಮ್ಮ ಅಮ್ಮ ಸಾರ್ ಚೆನ್ನಾಗ್ ಮಾಡ್ತಾರೆ, ಅದನ್ನ ಒಂದ್ಸಲ ತಿನ್ನೋಡಿ, ನಿಮ್ ಕಾಯಿಲೆ ಎಲ್ಲಾನು ವಾಸಿಯಾಗುತ್ತೆ. ಆ ಚೋಟು ತಗೋ, ನಿನಗೋಸ್ಕರ ಮಾಡಿದ್ದು. ಅತ್ತೆ, ಬೇರೆ ಯಾರಿಗಾದ್ರೂ ಕೋಳಿ ಸಾರು ಬೇಕಂದ್ರೆ ನಮ್ಮನೆಗೆ ಬರಕೇಳಿ. ಆ ಸರಿ ಬುಜ್ಜಿ, ತಗೋ ಟುನಿ ಹಣ, ನನಗೆ ಗುಣ ಆದ್ರೆ ಎಲ್ಲರ ಹತ್ರನೂ ನಾನು ಹೇಳ್ತೀನಿ. ಹಾಗೆ ಚೋಟುಗಿಳಿ ಆ ಕೋಳಿ ಸಾರನ್ನ ಮನೆಗ್ ತಗೊಂಡ್ ಹೋಗಿ ಅದನ್ನ ಸ್ವಲ್ಪ ತಿನ್ಲು. ಆವಾಗ್ಲೇ ಅವಳಿಗೆ ಸ್ವಲ್ಪ ಶೀತ ಕಡಿಮೆ ಆಗೋ ಥರ ಇತ್ತು. ಆದ್ರಿಂದ ಅವಳು ತುಂಬಾನು ಸಂತೋಷಪಟ್ಲು. ಪರ್ವಾಗಿಲ್ವೇ, ತಿಂದ ತಕ್ಷಣನೇ ಸ್ವಲ್ಪ ಶೀತ ಕಡಿಮೆ ಆಗೋ ಥರ ಇದೆ. ಹೌದು, ಈ ಚಿಕನ್ ಹೀಟ್ ಅಲ್ವಾ, ಅದಕ್ಕೆ ಕೋಲ್ಡ್ ಸರಿಯಾಗಿರ್ಬೋದು. ಸರಿ, ಸ್ವಲ್ಪ ಹೊತ್ತು ಬಿಟ್ಟು ಏನಾಗುತ್ತೆ ಅಂತ ನೋಡ್ತೀನಿ. ಹಾಗಂತ ಅನ್ಕೊಳ್ತಾ ಇದ್ದಾಗ ಸ್ವಲ್ಪ ಸಮಯದಲ್ಲಿ ಚೋಟುಗಿಳಿಗೆ ಕೋಲ್ಡ್ ಎಲ್ಲ ಕಡಿಮೆ ಆಯ್ತು. ಆದ್ರಿಂದ ಚೋಟು ತುಂಬಾನು ಸಂತೋಷಪಟ್ಲು. ತಕ್ಷಣ ಟುನಿಗೆ ಕಾಲ್ ಮಾಡಿ ಅವಳು ಧನ್ಯವಾದ ತಿಳಿಸಿದ್ಲು. ಆಮೇಲೆ ಊರಲ್ಲಿದ್ದ ಚಿಚುಕಾಗೆ, ಮಹಿಹದ್ದು ಹಾಗೂ ಎಲ್ಲ ಪಕ್ಷಿಗಳಿಗೆ tuni gubbacciಯ ಕೋಳಿ ಸಾರಿನ ಬಗ್ಗೆ ಚೋಟು ಹೇಳಿದ್ಲು. ಏನೋ, ಟುನಿ ಮಾಡೋ ಕೋಳಿ ಸಾರು ತಿಂದ್ರೆ ಎಲ್ಲ ಕಾಯಿಲೆನೂ ವಾಸಿಯಾಗುತ್ತಾ? ಹೌದು ಚಿಚು, ನನ್ಗೂ ಕೋಲ್ಡ್ ಇತ್ತು, ಇವಾಗ ನೋಡು ನಾನು ಎಷ್ಟ್ ಚೆನ್ನಾಗಿದ್ದೀನಿ ಅಂತ. ಹೌದಾ, ಈ ವಿಷಯ ನನಗೆ ಮೊದ್ಲೇ ಗೊತ್ತಿರ್ಲಿಲ್ಲ. ಪರ್ವಾಗಿಲ್ಲ ಬಾ ಮಹಿ, ಇವಾಗ್ಲೇ ಹೋಗಿ ಕೋಳಿ ಸಾರು ಮಾಡಿ ಕೊಡಕ್ಕೆ ಹೇಳಿ ತಗೊಂಡ್ ಬರೋಣ, ಆವಾಗ್ಲೇ ನಮ್ ಕಾಯಿಲೆ ಎಲ್ಲಾನು ವಾಸಿಯಾಗೋದು. ಹಾಗಂತ ಹೇಳಿ ಚಿಚುಕಾಗೆ ಮಹಿಹದ್ದು ಇಬ್ರು ಕೂಡ ತಕ್ಷಣ tuni gubbacciಯ ಮನೆಗೆ ಹೋಗ್ತಾ ಇದ್ರು. ಈ ಕಡೆ ಚೋಟುಗಿಳಿ ಊರಿನಲ್ಲಿದ್ದ ಎಲ್ಲ ಪಕ್ಷಿಗಳ ಹತ್ತಿರ ಆ ವಿಷಯನ ಹೇಳ್ತಿದ್ಲು. ಟುನಿ ಹಾಗೂ ಬುಜ್ಜಿ ಇಬ್ರು ಕೋಳಿ ಸಾರು ತಗೊಳಕ್ಕೆ ಯಾರಾದ್ರೂ ಬರ್ತಾರಾ ಅಂತ ಕಾಯ್ತಾ ಇದ್ರು. ಅಮ್ಮ, ಇನ್ನೂ ಏನಮ್ಮ ಯಾರು ಬರ್ಲಿಲ್ಲ? ಗೊತ್ತಿಲ್ಲ ಬುಜ್ಜಿ, ಚೋಟು ಅವಳಿಗೆ ಶೀತ ಸರಿಯಾಯ್ತು ಅಂತ ಹೇಳಿದ್ಲಲ್ವಾ, ಯಾರಾದ್ರೂ ಬರ್ತಾರೆ ಇರು. ಬಂದ್ರೆ ಚೆನ್ನಾಗಿರುತ್ತೆ ಹಾಗಂತ ಅನ್ಕೊಳ್ತಾ ಇದ್ದಾಗ್ಲೇ ಅಲ್ಲಿಗೆ ಚಿಚುಕಾಗೆ ಹಾಗೂ ಮಹಿಹದ್ದು ಇಬ್ರು ಬಂದ್ರು. ಅವರನ್ನ ನೋಡಿ ಟುನಿ ಹಾಗೂ ಬುಜ್ಜಿ ಇಬ್ರು ಸಂತೋಷಪಟ್ರು. ಬನ್ನಿ, ಏನು ಇಬ್ರು ಇಲ್ಲಿಗೆ? ಟುನಿ, ನೀನ್ ಮಾಡೋ ಕೋಳಿ ಸಾರು ತಿಂದ್ರೆ ಶೀತ ಎಲ್ಲ ಕಡಿಮೆ ಆಗುತ್ತೆ ಅಂತೆ. ಈ ವಿಷಯನ ಯಾಕೆ ನೀನು ಹೇಳಲೇ ಇಲ್ಲ? ನಾನು ಯಾರತ್ರನೂ ಹೇಳಿಲ್ವಲ್ಲ. ಟುನಿ, ನನಗೆ ಕೋಲ್ಡ್ ಆಗಿ ತುಂಬಾ ದಿನ ಆಯ್ತು, ಕೋಳಿ ಸಾರು ಮಾಡಿಕೊಡ್ತೀಯಾ? ಮಾಡಿಕೊಡ್ತೀನಿ ಚಿಚು, ಯಾಕೆ ಈ ರೀತಿ ಕೇಳ್ತಿದ್ಯಾ? ಟುನಿ, ಎಷ್ಟು ಹಣ ಆದ್ರೂ ಪರವಾಗಿಲ್ಲ, ನಾನ್ ಕೊಡ್ತೀನಿ, ದಯವಿಟ್ಟು ಆ ಕೋಳಿ ಸಾರು ಸ್ವಲ್ಪ ಮಾಡಿಕೊಡು ಟುನಿ. ಸರಿ ಮಹಿ, ಇಬ್ರಿಗೂ ನಾನು ಮಾಡಿಕೊಡ್ತೀನಿ ಬನ್ನಿ.
ಹಾಗಂತ ಹೇಳಿ tuni gubbacci ಅಡಿಗೆ ಮನೇಲಿ ಹೋಗಿ ಕೋಳಿ ಸಾರು ಮಾಡ್ತಾ ಇದ್ಲು. ಆವಾಗ್ಲಲ್ಲಿಗೆ ಕುಹು ಬಂದ್ಲು. ಟುನಿ, ನನಗೂ ಕೋಳಿ ಸಾರು ಮಾಡಿಕೊಡು. ಆ, ನಿನ್ಗೂ ಮಾಡ್ತೀನಿ ಕುಹು. ಅರೇ, ಈ ಚೋಟು ಊರಲ್ಲಿ ಎಲ್ಲರ ಹತ್ರನೂ ಹೋಗಿ ವಿಷಯ ಹೇಳ್ತಾ ಇದ್ದಾಳೆ. ಆ, ಅದಕ್ಕೆ ಅಲ್ವಾ ನೀವು ಕೂಡ ಇಲ್ಲಿಗೆ ಬಂದಿರೋದು? ನಿಜಾನೇ, ಏನ್ ಔಷಧಿ ಯೂಸ್ ಮಾಡಿದ್ರು ಈ ಕೋಲ್ಡ್ ಅಂತೂ ಹೋಗ್ತಾನೆ ಇಲ್ಲ. ನೀನ್ ಮಾಡೋ ಈ ಕೋಳಿ ಸಾರನ್ನ ತಿಂದು ನಮ್ಮ ಆರೋಗ್ಯ ಸರಿಯಾದ್ರೆ ಸಾಕು, ಎಲ್ರೂ ಇಲ್ಲಿಗೆ ಬರ್ತಾರೆ. ಹೌದೌದು ನಿಜಾನೇ, ಏನಾದ್ರೂ ಇವತ್ತಂತೂ ಈ ಕೋಲ್ಡ್ ಹೋಗ್ಲೇಬೇಕು ಹಾಗಂತ ಅನ್ಕೊಳ್ತಾ ಇದ್ರು. ಆವಾಗ್ಲೇ ಲೂಸಿ ಪಾರಿವಾಳ ಡಾಕ್ಟರ್ ಅಲ್ಲಿಗೆ ಬಂದ್ರು. ಲೂಸಿನ ನೋಡಿ ಎಲ್ರು ಕೂಡ ಆಶ್ಚರ್ಯಪಟ್ರು. ಏನ್ ಡಾಕ್ಟರ್, ನೀವಿಲ್ಲಿಗ್ ಬಂದಿದ್ದೀರಾ? ಕೋಳಿ ಸಾರಿಗೋಸ್ಕರ. ಟುನಿ, ನನ್ಗೂ ಕೋಳಿ ಸಾರು ಕೊಡು. ಆ ಸರಿ ಡಾಕ್ಟರ್, ಕೊಡ್ತೀನಿ. ನೀವು ಡಾಕ್ಟರ್ ಅಲ್ವಾ? ನಾನ್ ಕೊಟ್ಟ ಔಷಧಿ ತಿಂದು ನಿನಗೆ ಕೋಲ್ಡ್ ಕಮ್ಮಿ ಆಗಿಲ್ಲ, ನನಗೆಲ್ಲಿಂದ ಕಮ್ಮಿ ಆಗುತ್ತೆ? ಸರಿ ಹೋಯ್ತು, ಆದ್ರೆ ನೀವ್ ಹೇಳಿದ್ ಕೂಡ ಸರಿನೇ. ಹಾಗೆ tuni gubbacci ಸಾರ್ ಮಾಡ್ತಾ ಇದ್ದಾಗ ಆ ವಾಸನೆಗೆನೆ ಅವ್ರಿಗೆ ಅರ್ಧ ಗುಣ ಆಯ್ತು. ಟುನಿ ಎಲ್ರಿಗೋಸ್ಕರನೂ ಸಾರ್ ಮಾಡಿ ತಗೊಂಡ್ ಬಂದ್ಲು. ಟುನಿ, ನಿನ್ ಸಾರು ವಾಸನೆ ಕೇಳಿನೇ ಅರ್ಧ ಗುಣ ಆಯ್ತು ಗೊತ್ತಾ? ಆ ಹೌದು ಟುನಿ. ಸರಿ, ಎಲ್ರೂ ತಿನ್ನಿ, ಎಲ್ಲ ಸರಿ ಹೋಗುತ್ತೆ. ಹೌದು, ಕೋಲ್ಡ್ ಸರಿಯಾದ್ರೆ ಸಾಕು ಟುನಿ. ಹಾಗೆ ಎಲ್ರೂ ಕೂಡ tuni gubbacci ಕೊಟ್ಟ ಸಾರ್ ತಗೊಂಡ್ ಹೋಗಿ ಮನೆಯಲ್ಲಿ ಊಟ ಮಾಡಿ ತಿಂದ್ರು. ಟುನಿಗೆ ತುಂಬಾನೇ ಹಣ ಸಿಕ್ಕಿದ್ರಿಂದ ಅವಳೂನು ಖುಷಿಯಾಗಿದ್ಲು. ಹೀಗೆ ಊರಿನಲ್ಲಿದ್ದ ಎಲ್ಲ ಪಕ್ಷಿಗಳು ಕೂಡ tuni gubbacciಯ ಮನೆಗೆ ಹೋಗಿ ಅವಳು ಮಾಡೋ ಕೋಳಿ ಸಾರನ್ನ ತಿಂದು ಅವ್ರ ಆರೋಗ್ಯನ ಸರಿ ಮಾಡ್ಕೊಂಡ್ರು. ಆದ್ರಿಂದ ಟುನಿ ಹಾಗೂ ಬುಜ್ಜಿ ಇಬ್ರು ಕೂಡ ತುಂಬಾನು ಖುಷಿಯಾಗಿದ್ರು.